ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನುಗ್ಗೆಕಾಯಿ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಇಲ್ಲಿ ನೋಡಿ, ಆಲ್ರೆಡಿ ನಾನು ಮುಂಚೆನೇ ರೆಡಿ ಮಾಡ್ಕೊಂಡಿದ್ದೀನಿ. ಮುಂಚೆ ರೆಡಿ ಮಾಡ್ಕೊಳ್ಳೋ ಕಾರಣ ಏನಂತಂದರೆ, ಇವತ್ತು ನಾನು ಹೊರಗಡೆ ಹೋಗ್ತಾಯಿದ್ದೀವಿ, ಸೊ ತುಂಬ ಲೇಟ್ ಆಗುತ್ತೆ ಅಂತ ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ನಾನು ಏನು ಹಾಕಿದ್ದೀನಿ ಅಂತ ತೋರಿಸ್ತಿದ್ದೀನಿ. ಇದು ರುಬ್ಕೊಂಡಿದ್ದೀನಲ್ಲ, ಇದಕ್ಕೆ ಈರುಳ್ಳಿ, ಕೊಬ್ಬರಿ, ಜೀರಿಗೆ, ಬೆಳ್ಳುಳ್ಳಿ, ಖಾರ, ಅರಿಶಿನ, ಕೊತ್ತಂಬರಿ ಪೌಡರ್ ಎಲ್ಲ ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಗ್ಗರಣೆಗೆ ಬೆಳ್ಳುಳ್ಳಿ, ಕರಿಬೇವು ಮತ್ತು ಹುಣಸೆಹಣ್ಣು, ನುಗ್ಗೆಕಾಯಿ ವಿಷಲ್ ಹೊಡೆಸ್ಬೇಕು. ಆಮೇಲೆ ಬೇಳೆ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಬೇಳೆ ಮತ್ತು ಒಂದು ಕಪ್ಪಷ್ಟು, ಒಂದು ಕಪ್ ಅಂದರೆ ಒಂದು ಬಟ್ ವಾಟೆದಷ್ಟು. ಆಮೇಲೆ ಟೊಮೆಟೊ ಒಂದೇ ಹಾಕಿದ್ದೀನಿ, ಯಾಕಪ್ಪ ಅಂತಂದರೆ ಹುಣಸೆಹಣ್ಣು ಹಾಕಿದ್ದೀವಲ್ಲ, ಸೊ ಅದಕ್ಕೆ. ಈಗ ಇದು ಬೇಳೆ ಸ್ವಲ್ಪ ನಾನು ಕುದಿಸ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಕುದಿಸ್ಬೇಕು ಅಂತ ಅಂದರೆ ಒಂದೇ ವಿಷಲ್ ಹೊಡೆಸ್ಬೇಕು, ಅಂದರೆ ಕುದಿಯುತ್ತೆ. ಬೇಗ ಬಂದು ಮಾಡಿದ್ದೆ, ಯಾಕೆಂದರೆ ಇದ್ರ ಜೊತೆ ನಾನು ಡ್ರಮ್ ಸ್ಟಿಕ್ ಹಾಕಿಸ್ತಾ ಹಾಕ್ತಾಯಿದ್ದೀನಿ, ಅಂದರೆ ನುಗ್ಗೆಕಾಯಿ ಹಾಕ್ತಾಯಿದ್ದೀನಿ. ನುಗ್ಗೆಕಾಯಿ ಹಾಕಿಬಿಟ್ಟು ಒಂದು ವಿಷಲ್ ಹೊಡೆಸ್ಕೋತೀನಿ. ಆವಾಗ ಎಲ್ಲ ಕರೆಕ್ಟಾಗಿ ಬೇಯುತ್ತೆ, ಬೇಳೆ ಕೂಡ ಕರೆಕ್ಟಾಗಿ ಬೇಯುತ್ತೆ. ಮತ್ತು ನುಗ್ಗೆಕಾಯಿ ತುಂಬ ವಿಷಲ್ ಹೊಡೆಸ್ಬಾರ್ದು, ಒಂದೇ ವಿಷಲ್ ಹೊಡೆಸ್ಬೇಕು, ಇಲ್ಲಾಂದರೆ ಜಾಸ್ತಿ ಹೊಡೆಸಿದ್ರೆ ಪಚಾಟಿ ಆಗಿಬಿಡುತ್ತೆ. ಆಮೇಲೆ ಈ ರುಬ್ಕೊಂಡಿದ್ದೀನಲ್ಲ, ಇದಕ್ಕೆ ಹುಣಸೆಹಣ್ಣಿನ ರಸ ಹಾಕ್ತಿದ್ದೀನಿ. ಹುಣಸೆಹಣ್ಣಿಂದು ರಸ ಹಾಕಬೇಕು. ಹೀಗೆ ಇದನ್ನೇ ಹಿಂಡ್ಕೊಂಡ್ಬಿಟ್ಟು, ಹುಣಸೆಹಣ್ಣು ಹಾಕ್ಬಾರ್ದು, ತುಂಬ ಹುಳಿಯಾಗುತ್ತೆ. ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿದ್ರಲ್ಲ, ಇದನ್ನೀಗ ವಿಷಲ್ ಹೊಡೆಸ್ತಾ ಇದ್ದೀನಿ. ವಿಷಲ್ ಹೊಡೆಸಿದ ಮೇಲೆ ಆಮೇಲೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು, ಇಷ್ಟೇ ಉಪ್ಪು ಹಾಕ್ತಿದ್ದೀನಿ, ಕರೆಕ್ಟಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ವಿಷಲ್ ಹೊಡೆಸ್ತಾ ಇದ್ದೀನಿ. ನೋಡಿ ನೋಡಿ ಕುಕ್ಕರ್ ಇಟ್ಟಿದ್ದೀನಿ, ಅದು ವಿಸಿಲ್ ಹಾಕಬೇಕು. ನೋಡಿ, ಇವಾಗ ವಿಷಲ್ ಹಾಕಕ್ಕೆ ಬರ್ತಾ ಇದೆ. ಸೊ ನಾವು ವಿಸಿಲ್ ಹಾಕಿಸ್ಬಾರ್ದು, ಹಾಕಿಸಿದ್ರೆ ತುಂಬ ನುಗ್ಗೆಕಾಯಿ ಪಚಾಟಿ ಆಗಿ ಹೋಗುತ್ತೆ. ಈಗ ಸ್ವಲ್ಪ ವಿಸಿಲ್ ಹಾಕಕ್ಕೆ ಬರ್ತಾಯಿದೆ ಅಂದರೆ ನಾವು ಈಗ ಬಂದ್ ಮಾಡಿಬಿಡೋಣ. ಹಾಕ್ತಾಯಿದೆ ಅನಿಸುತ್ತೆ. ಓಕೆ, ಎಸ್, ಸಾಕಿಷ್ಟೇ, ಬಂದ್ ಮಾಡಿಬಿಡೋಣ. ಇವಾಗ ನೋಡೋಣ ನುಗ್ಗೆಕಾಯಿ ಬೆಂದಿದೆಯೋ ಇಲ್ವೋ ಅಂತ. ಬೆಂದಿರುತ್ತೆ ಆಲ್ರೆಡಿ, ತೆಗೆದ್ಬಿಟ್ಟು ನೋಡೋಣ. ಅದಾದಮೇಲೆ ಒಗ್ಗರಣೆ ಹಾಕ್ತೀನಿ. ಒಗ್ಗರಣೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಜಜ್ಜಿ ಹಾಕಬೇಕು, ಇಲ್ಲಾಂದರೆ ಚಟಾಪಟ ಅಂತ ಸಿಡ್ದೋಗ್ಬಿಡುತ್ತೆ. ಓಕೆ, ಯಾರಿಗೆ ಅಡುಗೆ ಬರಲ್ಲಲ್ಲ ಅವರಿಗೆ ಹೇಳ್ತಾ ಇದ್ದೀನಿ. ಮತ್ತು ನಾವು ಮಾಡೋ ನುಗ್ಗೆಕಾಯಿ ಸಾರು ನೋಡಿಬಿಟ್ಟು ಮಾಡಿ. ನಾವು ತುಂಬ ಟೇಸ್ಟಿಯಾಗಿ ಮಾಡ್ತೀವಿ ನುಗ್ಗೆಕಾಯಿ ಸಾಂಬಾರು. ಇವಾಗ ನೆಕ್ಸ್ಟು ವಿಸಲ್ ಇದು ಬಂದ ಇದು ಆಗೈತೇನೋ ನೋಡೋಣ, ಆರೈತೇನೋ ಅಂತಂದು ನೋಡಿಬಿಟ್ಟು ಒಗ್ಗರಣೆ ಹಾಕೋಕ್ಕೆ ಸ್ಟಾರ್ಟ್ ಮಾಡೋಣ. ನುಗ್ಗೆಕಾಯಿ ಬೆಂದಿದೆಯೋ ಇಲ್ವೋ ಮತ್ತು ಬೇಳೆ ಕೂಡ ಬೆಂದಿದೆಯೋ ಇಲ್ವೋ ಅಂತ ನೋಡೋಣ ಕರೆಕ್ಟಾಗಿ. ಹಾಂ, ಎಸ್, ಬೆಂದಿದೆ. ನೋಡಿದ್ರಲ್ಲ, ಬರೀ ಒಂದು ವಿಷಲ್ ಹಾಕಿಸ್ಬಾರ್ದು, ಹಾಕೋಕ್ಕಿಂತ ಮುಂಚೆನೇ ಬಂದುಬಿಟ್ರೆ ನುಗ್ಗೆಕಾಯಿ ಹೇಗೆ ಬೆಂದಿದೆ ಅಂತ ಗೊತ್ತಾಯ್ತಲ್ಲ. ಇವಾಗ ನೆಕ್ಸ್ಟು ಒಗ್ಗರಣೆ ಹಾಕೋಣ ಬನ್ನಿ. ನೋಡಿ, ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಸಾಸಿವೆ ಜೀರಿಗೆ ಹಾಕಬೇಕು. ಈ ಮಸಾಲೆನ ಇದಕ್ಕೆ ಹಾಕಿಬಿಡೋಣ. ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ, ಮುಂಚೆನೇ ಹಾಕ್ಕೊಂಡಿದ್ದೀನಿ. ಕ್ಲೀನಾಗಿ ತೊಳೆದ್ಬಿಟ್ಟು ಎಸ್ ಎಣ್ಣೆ ಕಾದಿದೆ. ಈಗ ಸಾಸಿವೆ ಜೀರಿಗೆ ಹಾಕೋಣ. ನೋಡಿ, ಸಾಸಿವೆ ಸಾಸಿವೆ ಚಟಾಪಟ ಸಿಡಿಬೇಕು. ಸಿಡಿತಾ ಇದೆ. ಸಣ್ಣ ಇಟ್ಬಿಟ್ಟು ಜೀರಿಗೆ ಹಾಕಬೇಕು. ಆಮೇಲೆ ಬೆಳ್ಳುಳ್ಳಿ, ಕರಿಬೇವು. ತುಂಬ ಸಿಡಿತಾ ಇದೆ.
ತುಂಬ ಹೊತ್ತಿಸ್ಬಾರ್ದು, ಸ್ವಲ್ಪ ನಾನು ಗ್ಯಾಸ್ ಬಂದ್ ಮಾಡ್ತೀನಿ, ಯಾಕೆಂದರೆ ಕತ್ತಿದ್ರೆ ಚೆನ್ನಾಗಲ್ಲ. ನೋಡಿ, ಇವಾಗ ಈ ಎಲ್ಲ ಮಸಾಲೆನ ಹಾಕ್ತಾಯಿದ್ದೀನಿ. ಓಕೆ, ಇದಕ್ಕೆ ನೀರು ಹಾಕಿಬಿಟ್ಟು ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ಕುದಿ ಬರಬೇಕು, ಸ್ವಲ್ಪ ಕುದಿಬೇಕು. ಕುದ್ದಾದ್ಮೇಲೆ ನುಗ್ಗೆಕಾಯಿ ಸಾಂಬಾರು ರೆಡಿ ಆಗುತ್ತೆ. ಒಂದು ಹತ್ತು ನಿಮಿಷ ಕುದಿಲಿಕ್ಕೆ ಬಿಡಬೇಕು. ಒಂದು ಹತ್ತು ನಿಮಿಷ ಕುದೀಲಿ, ವೇಟ್ ಮಾಡಿ ಎಲ್ಲರೂ. ಸಾರಿ, ನೋಡಿ ಸಾಂಬಾರು ಕುದೀತಾ ಇದೆ. ನೋಡಿ ಹೇಗೆ ಕಾಣ್ತಾ ಇದೆ, ಕುದೀತಾ ಇದೆ ಅಲ್ಲ. ಸ್ವಲ್ಪ ಸಾಂಬಾರು ಪೌಡರ್ ಹಾಕಬೇಕು, ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ನುಗ್ಗೆಕಾಯಿ ಸಾಂಬಾರಿಗೆ ತುಂಬ ಟೇಸ್ಟಿ ಆಗುತ್ತೆ, ತುಂಬ ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಹಾಕಬೇಕು. ಓಕೆ, ಇದು ನುಗ್ಗೆಕಾಯಿ ಸಾಂಬಾರು ಮಾಡೋದು ಹೇಗೆ ಅಂತ ಗೊತ್ತಾಯ್ತಲ್ವ ನಿಮಗೆ? ಆಮೇಲೆ ಸ್ಟಾರ್ಟಿಂಗ್ ಒಗ್ಗರಣೆ ಹಾಕಬೇಕಾದ್ರೆ ಸ್ವಲ್ಪ ಎಲ್ಲ ನೆರಳು ಬಿಡುತ್ತೆ. ನೋಡಿ ಕುದೀತಾ ಇದೆ. ಇವಾಗ ನಾನು ಗ್ಯಾಸ್ ಬಂದ್ ಮಾಡ್ತೀನಿ. ನುಗ್ಗೆಕಾಯಿ ಸಾರು ರೆಡಿಯಾಗಿದೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನೀವು ಕೂಡ ಹೇಗೆ ನುಗ್ಗೆಕಾಯಿ ಸಾಂಬಾರು ಮಾಡ್ಕೊಳ್ಳಿ, ನನ್ನ ವೀಡಿಯೋ ನೋಡಿ. ನಮಸ್ಕಾರ ಎಲ್ಲರಿಗೂ, ಬಾಯ್.